ಇದಕ್ಕೆ ಕುಂಟೆ ಹಾಕೋಬಹುದು, ಬಲರಾಮ ನೇಗಿಲು ಹಾಕೋಬಹುದು, ಬೋಜ್ ಏರ್ಸೋದು ಹಾಕೋಬಹುದು. ಬಹಳ ಸುಲಭವಾಗಿ ಕಳೆ ನಿರ್ವಹಣೆ ಮಾಡ್ಬೋದು. ವೈಬ್ರೇಷನ್ ಬಹಳ ಕಡಿಮೆ, ಮೇಂಟೆನೆನ್ಸ್ ಬಹಳ ಕಡಿಮೆ ಇರುತ್ತೆ ಇದರಲ್ಲಿ. ಮತ್ತೆ ಭತ್ತದ ವೀಡರ್ ಕೂಡ ಡಿಸ್ಕೌಂಟ್ ಅಲ್ಲಿ ಇದೆ, ಐವತ್ಮೂರುವರೆ ಸಾವಿರ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ ಡಿಸ್ಕೌಂಟ್ ಅಲ್ಲಿ ಸಿಗತ್ತೆ ರೈತರಿಗೆ. ನಮಸ್ಕಾರ, ನಾನು ಅಶ್ವಿನಿ, ಸೂರ್ಯನಿರ್ಭರ್ ಅಗ್ರಿಟೆಕ್ ಸಿ ಇ ಒ ಆಗಿದ್ದೀನಿ. ನಮ್ಮಲ್ಲಿ ಬ್ಯಾಟ್ರಿ ಆಪರೇಟೆಡ್ ಕಳೆಯ ಕಳೆ ತೆಗೆಯೋ ಮೆಷಿನ್ಸ್ ಮಾಡಿದ್ದೀವಿ. ಎಲ್ಲ ಎಲೆಕ್ಟ್ರಿಕ್ ವೀಡರ್ಸೇನೆ. ಅದಕ್ಕೆ ಮಲ್ಟಿಪಲ್ ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಡ್ರೈ ಲ್ಯಾಂಡ್ ಅಂದರೆ ಜೋಳ, ತರಕಾರಿ, ಸೋಯಾಬೀನ್ ಇಂಥವಕ್ಕೆಲ್ಲಾನು ಡಬಲ್ ವೀಲ್ ವೀಡರ್ ಅಂತ ಮಾಡಿದ್ದೀವಿ. ಅಂದರೆ ಹದಿನೆಂಟಿಂದ ಇಪ್ಪತ್ನಾಲ್ಕು ಇಂಚು ಸಾಲುಗಳಲ್ಲಿ ಏನೇನು ಬೆಳೀತಾರೋ ಅದಕ್ಕೆ ಡಬಲ್ ವೀಲ್ ವೀಡರ್ ಆಗುತ್ತೆ. ಒಂಬತ್ತರಿಂದ ಹದಿನೆಂಟು ಇಂಚು ಸಾಲು ಮಾಡಿದರೆ ರಾಗಿ, ಸಿರಿಧಾನ್ಯಗಳು, ಮತ್ತು ಮೆಕ್ಕೆಜೋಳ, ಮತ್ತು ಶೇಂಗಾ ಇಂಥವಕ್ಕೆಲ್ಲ ಸಿಂಗಲ್ ವೀಲ್ ವೀಡರ್ ಅಂತ ಮಾಡಿದ್ದೀವಿ. ಎರಡು ಟೂ ಎಚ್ ಪಿದೇ ಇದೆ. ಮಲ್ಟಿಪಲ್ ಅಟ್ಯಾಚ್ಮೆಂಟ್ ಸಿಗುತ್ತೆ. ಬಲರಾಮನ್ ನೇಗಿಲು, ಸಣ್ಣ ನೇಗಿಲು, ಮತ್ತು ಕುಂಟೆ, ಕುಂಟೆ ಬ್ಲೇಡ್. ಕುಂಟೆ ಬ್ಲೇಡು ಅಡ್ಜಸ್ಟಬಲ್, ನಿಮಗೆ ಬಿಡ್ತು ಒಂದಡಿ, ಒಂದೂವರೆ ಅಡಿ, ಎರಡು ಅಡಿವರೆಗೂ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತು ಬ್ರಷ್ ಕಟರ್ ಅಂತ ಮಾಡಿದ್ದೀವಿ. ಬ್ರಷ್ ಕಟರ್ಗೆ ನಿಮಗೆ ರೋಪ್ ಅಟ್ಯಾಚ್ಮೆಂಟ್ ಬರುತ್ತೆ, ಬ್ಲೇಡ್ ಅಟ್ಯಾಚ್ಮೆಂಟ್ ಬರುತ್ತೆ, ಮತ್ತು ಟಿಲ್ಲರ್ ಅಟ್ಯಾಚ್ಮೆಂಟ್ ಕೂಡ ಕೊಡ್ತೀವಿ. ಬ್ರಷ್ ಕಟರ್ ಬಂದು ನಿಮ್ಗೆ ಅಡಿಕೆ ತೋಟ, ತೆಂಗಿನ ತೋಟ, ಹಣ್ಣುಗಳೆಲ್ಲ ಬೆಳೀತಾರೆ, ಮರದ ಸುತ್ತ ಬಿಡಿಸೋದಕ್ಕೆ, ಕಳೆ ತೆಗೆಯೋದಕ್ಕೆ, ರೆಗ್ಯುಲರ್ ವೀಡ್ ಮೇಂಟೆನೆನ್ಸ್ಗೆ ಅದು ಮಾಡ್ತೀವಿ. ಇದು double wheel weeder. Double wheel ವೀಡರ್ಗೆ cage wheel type ಬರುತ್ತೆ, ಅದಕ್ಕೆ ಫ್ಲಾಟ್ ವೀಡರ್ ಅಂತ ಕರಿತೀವಿ. ಸ ಮಣ್ಣು ಗಟ್ಟಿ ಗಟ್ಟಿ ಇದ್ರೆ ಅದನ್ನ ಲೂಸ್ ಮಾಡುತ್ತೆ. ಹಿಂದೆ ಕುಂಟೆ ಮತ್ತೆ ರಿಡ್ಜರು ಮತ್ತೆ ಕಲ್ಟಿವೇಟರ್ ಯಾವ್ದಾದ್ರು ಹಾಕೋಬಹುದು. ಅದು ವಿಡ್ತ್ ಅಡ್ಜಸ್ಟಬಲ್, ನಾನು ಹೇಳಿದಾಗೆ ಹದಿನೆಂಟಿಂದ ಇಪ್ಪತ್ನಾಲ್ಕು ಇಂಚು ಅಡ್ಜಸ್ಟಬಲ್ ಇದೆ. ಮತ್ತೆ ಎಲ್ಲದಕ್ಕೂ ಬ್ಯಾಟ್ರಿ ಕಾಮನ್. ಅಲ್ಲಿ ಒಂದು ಸಿಂಗಲ್ ವೀಲ್ ವೀಡರ್ ಇದೆ. ಇದು ಹಾಫ್ ಎಚ್ ಪಿ ಒಂದು ಮಾಡಿದೀವಿ, half H P single wheel weeder. ಇದಕ್ಕೆ ಮೋಟರೈಸ್ ಸೈಕಲ್ ವೀಡರ್ ಅಂತ ಕಡಿ ಕರಿತೀವಿ. ಸೈಕಲ್ ವೀಡರ್ ಬದಲಾಗಿ ಇದು ಮೋಟರೈಸ್, ಅಂದ್ರೆ ಎಲ್ಲೆಲ್ಲಿ ದೂಕೋದು ಕಷ್ಟ ಆಗುತ್ತೋ ಇದು ಶ್ರಮ ಇಲ್ದೇನೆ ವಿತ್ ಬ್ಯಾಟ್ರಿ ಮಾಡ್ಬೋದು. ಇದು ಕಡಿಮೆ ಬೆಲೆಯಲ್ಲಿ ಈಗ ಒಂದ್ ಎಕರೆ ಅರ್ಧ ಎಕರೆ ಇಟ್ಕೊಂಡಿರೋರಿಗೆ ಮೇಂಟೈನ್ ಮಾಡೋದಕ್ಕೆ ಅನುಕೂಲ ಆಗ್ಲಿ ಅಂತ ಲೋ ಕಾಸ್ಟ್ ಒಂದು ವೀಡರ್ ಮಾಡಿದೀವಿ. ಮತ್ತೆ ಬ್ರಷ್ ಕಟರ್ ಇದೆ. ಬ್ರಷ್ ಕಟರ್ ತೋಟಗಳಲ್ಲಿ ಅಡಿಕೆ ತೋಟ, ತೆಂಗಿನ ತೋಟ, ಸೇಬು, ಮಾವು ಮರದ ಸುತ್ತ ದೊಡ್ಡ ಕಳೆಗಳಿದ್ರೆ ರೋಪ್ ಹಾಕೊಂಡು ಹೊಡೆದ್ಬಿಟ್ಟು ಟಿಲ್ಲರ್ ಅಟ್ಯಾಚ್ಮೆಂಟ್ ಇದೇ ಮೆಷಿನ್ಗೆ ಹಾಕೋಬಹುದು. ಇದು ಮಣ್ಣು ಬೇರ್ ಸಮೇತ ಕಳೆ ತೆಗೆಯೋದಕ್ಕೆ ಹೆಲ್ಪ್ ಆಗತ್ತೆ. ಇದು ಭತ್ತದ ವೀಡರು, ಎರಡು ಟೈಪ್ ಇದೆ, ಫ್ಲೋಟ್ ಟೈಪ್ ಇದೆ, ನಾರ್ಮಲ್ ಪ್ಯಾಡಿ ವೀಡರ್ ಇದೆ. ಭತ್ತದ ಸಾಲ್ ನಾಟಿ ಮಾಡಿರ್ತಾರಲ್ಲ, ಭತ್ತದ ಮಧ್ಯದಲ್ಲಿ ಕಳೆ ತೆಗೆಯೋದಕ್ಕೆ ಈ ಎರಡು ಟೈಪಲ್ಲಿ ಯಾವ್ದಾದ್ರು ರೈತರು ತಗೋಬೋದು.
ಇದೆಲ್ಲದಕ್ಕೂ ಬ್ಯಾಟ್ರಿ ಕಾಮನ್ ಇದೆ, ಯಾಕೆಂದ್ರೆ ಮೇಂಟೆನೆನ್ಸ್ ಬಹಳ ಕಡಿಮೆ ಒಂದು, ಮತ್ತೆ ನಾಲ್ಕು ಎಕರೆಗಿಂತ ಕಡಿಮೆ ಇರೋ ಇಟ್ಕೊಂಡಿರೋ ಹೊಲಗಳಲ್ಲಿ ಫ್ಯಾಮಿಲಿನೇ ಮೇಂಟೈನ್ ಮಾಡ್ತಾರೆ, ಗಂಡ ಹೆಂಡತಿ ಮೇಂಟೈನ್ ಮಾಡ್ತಾರೆ. ಗಂಡಸರು ಯೂಶಲಿ ಇನ್ನೊಂದು ಕೆಲ್ಸಕ್ಕೆ ಹೋಗ್ತಾರೆ, ಹೆಂಗಸ್ರೆ ಕಳೆ ತೆಗೆಯೋದು ಬಹಳ ಶ್ರಮನೂ ಆಗತ್ತೆ, ಟೈಮ್ ಹಿಡಿಯುತ್ತೆ, ಅವ್ರಿಗೆ ಬೇರೆ ಕೆಲ್ಸಗಳ ಮಧ್ಯೆ ಇದೇ ಮಾಡ್ಬೇಕಾಗತ್ತೆ. ಇದು ವೈಬ್ರೇಷನ್ ಎಲ್ಲ ಬಹಳ ಕಡಿಮೆ, ಎಲೆಕ್ಟ್ರಿಕ್ ಇದ್ರ ತರ ಯೂಸ್ ಮಾಡಕ್ಕೆ ಬಹಳ ಸುಲಭ ಇದೆ. ಸೊ ಹೆಂಗಸರು ಮಾಡ್ಬೋದು, ಅವ್ರಿಗೆ ಇನ್ನೊಂದು ಸಿಕ್ಕಿರೋ ಸಮಯದಲ್ಲಿ ಬೇರೆ ಮೌಲ್ಯವರ್ಧಕ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಮಾಡ್ಬೋದು. ಶ್ರಮ ಕಡಿಮೆ, ಈಸಿ ಮೇಂಟೆನೆನ್ಸ್, ಲೇಬರರ್ಸ್ ಮೇಲೆ ಡಿಪೆಂಡ್ ಆಗೋದು ಬೇಡ, ಕಳೆನಾಶಕ ಯೂಸ್ ಮಾಡೋದು ಬೇಕಿಲ್ಲ. ಆ ಆ ನಿಟ್ಟಿನಲ್ಲಿ ಈ ತರ ಮಾಡಿರೋದು ನಾವು.
ಒನ್ ಟೈಮ್ ಚಾರ್ಜ್ ಮಾಡಿದ್ರೆ ಎಷ್ಟು ಅವರ್ ಆಪರೇಟ್ ಆಗುತ್ತೆ?
ಒನ್ ಟೈಮ್ ಚಾರ್ಜ್ ಮಾಡೋಕ್ಕೆ ಟೂ ಅವರ್ಸ್ ಬೇಕು. Two hours two three hours charge ಮಾಡಿದ್ರೆ ಅಪ್ ಟು ಫೋರ್ ಅವರ್ಸ್ ಮಾಡ್ಬೋದು.
Four hour.
Up to four hours ಹೆಚ್ಚು ಕಡಿಮೆ ಮಣ್ಣು ಮೇಲೆ ಡಿಪೆಂಡ್ ಆಗತ್ತೆ, ಅಟ್ಯಾಚ್ಮೆಂಟ್ ಮೇಲೆ ಡಿಪೆಂಡ್ ಆಗತ್ತೆ, ಬಟ್ ಅಂದಾಜು ಅಷ್ಟು ಹೊಡಿಬೋದು.
ಈಗ ಸರ್ಕಾರದಿಂದ ಏನೋ ಸಬ್ಸಿಡಿ ಏನೋ ಸಿಗ್ತಾ ಇದೆ ನಿಮ್ಮ ಪ್ರಾಡಕ್ಟ್?
ಸದ್ಯಕ್ಕೆ ಈ ತರ ಇಂಪ್ಲಿಮೆಂಟ್ಸ್ಗೆ ಸಬ್ಸಿಡಿ ಕೊಟ್ಟಿಲ್ಲ, ಟೆಸ್ಟಿಂಗ್ ಆಗಬೇಕು. ಹೊಸ ಟೆಕ್ನಾಲಜಿ ಇರೋದು, ಟೆಸ್ಟಿಂಗ್ ಎಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಾದ್ಮೇಲೆ ಸಬ್ಸಿಡಿಗೆ ಅಪ್ಲೈ ಮಾಡ್ಬೇಕು.
ಈಗ ಎಲ್ಲ ಅಂದ್ರೆ ಈಗ ಬೆಂಗಳೂರು ಸೀಮಿತನ, ಎಲ್ಲ ಎಲ್ಲ ಕಡೆ ಸಿಗುತ್ತೆ ಪ್ರಾಡಕ್ಟ್?
ಇಂಡಿಯಾಲಿ ಬೇರೆ ಬೇರೆ ಕಡೆ ಕೊಟ್ಟಿದ್ದೀವಿ, ಕೊಡ್ತೀವಿ. We are L ಮೂಲಕ, ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸಿ ಕೊಡ್ತೀವಿ. ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಮಾತ್ರ ಎಕ್ಸ್ಟ್ರಾ ಆಗತ್ತೆ. ಈಗ ಕೃಷಿ ಮೇಳ ಆಫರ್ ನಡೀತಿದೆ, ಆ, ಅದಕ್ಕೆ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಸೊ ಡಬಲ್ ವೀಲ್ ವೀಡರ್ ನಿಮ್ಗೆ ಐವತ್ನಾಲ್ಕೂವರೆ ಸಾವಿರದಲ್ಲಿ ಸಿಗತ್ತೆ, ಇಲ್ಲಾಂದ್ರೆ ಅರವತ್ತೊಂದು ಸಾವಿರ ಆಗತ್ತೆ. ಇದು ಮಿನಿ ಕುಂಟೆ ಅಂತ ಕರಿತೀವಿ, ಚಿಕ್ಕದು, ಇದು ಮೂವತ್ನಾಲ್ಕೂವರೆ ಸಾವಿರಕ್ಕೆ ಸಿಗತ್ತೆ. ಕೃಷಿ ಮೇಳ ಈ ನಾಲ್ಕು ದಿನದಲ್ಲಿ ಒಂದಿನ ಬುಕ್ ಮಾಡಿದ್ರೆ ಕಡಿಮೆ ಬೆಲೆಯಲ್ಲೇ ಸಿಗತ್ತೆ. ಬ್ರಷ್ ಕಟ್ಟರು ಅಷ್ಟೇ, ಬ್ರಷ್ ಕಟ್ಟರು ಫಾರ್ಟಿ ನೈನ್ ತೌಸಂಡ್ ಅಲ್ಲಿ ಸಿಗತ್ತೆ. ಎಲ್ಲ ನಮ್ಮಲ್ಲೇ ಸಿಗತ್ತೆ ಸ್ಪೇರ್, ಯಾಕೆಂದ್ರೆ ಎಲ್ಲ ಮೇಡ್ ಇನ್ ಇಂಡಿಯಾ, ಇದು ಯಾವ್ದು ಚೈನಾ ಇಂದ ತಂದಿಲ್ಲ. ಸೊ ನಮ್ಮಲ್ಲಿ ಸಿಗತ್ತೆ, ಸ್ಪೇರ್ ಏನೇ ಬೇಕಿದ್ರು ಸಿಗತ್ತೆ. ಮತ್ತೆ ಭತ್ತದ ವೀಡರ್ ಕೂಡ ಡಿಸ್ಕೌಂಟ್ ಅಲ್ಲಿ ಇದೆ, ಐವತ್ಮೂರುವರೆ ಸಾವಿರ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ ಡಿಸ್ಕೌಂಟ್ ಅಲ್ಲಿ ಸಿಗತ್ತೆ ರೈತರಿಗೆ. ಇದು ಒಂಬತ್ತರಿಂದ ಹದಿನೆಂಟು ಇಂಚು ಸಾಲುಗಳಲ್ಲಿ, ಅಂದ್ರೆ ಜೋಳ, ಶೇಂಗಾ, ಸಿರಿಧಾನ್ಯಗಳು, ರಾಗಿ ಇಂಥವಕ್ಕೆಲ್ಲ ಸಣ್ಣ ಸಾಲುಗಳಿರುತ್ತೆ. ಅಂಥದಕ್ಕೆ ಮೆಷಿನ್ಗಳು ಬಹಳ ಕಡಿಮೆ ನಾವು ನೋಡಿರೋ ಹಾಗೆ. ಅಂಥದ್ರಲ್ಲಿ ಸುಲಭವಾಗಿ ಕಳೆ ನಿರ್ವಹಣೆ ಮಾಡ್ಬೇಕು ಅಂತ ಸಿಂಗಲ್ ವೀಲ್ ವೀಡರ್ ಮಾಡಿದೀವಿ. ಆ ಇದಕ್ಕೆ ಕುಂಟೆ ಹಾಕೋಬಹುದು, ಬಲರಾಮ ನೇಗಿಲು ಹಾಕೋಬಹುದು, ಬೋದ್ ಏರ್ಸೋದ್ ಹಾಕೋಬಹುದು. ಬಹಳ ಸುಲಭವಾಗಿ ಕಳೆ ನಿರ್ವಹಣೆ ಮಾಡ್ಬೋದು. ವೈಬ್ರೇಷನ್ ಬಹಳ ಕಡಿಮೆ, ಮೇಂಟೆನೆನ್ಸ್ ಬಹಳ ಕಡಿಮೆ ಇರುತ್ತೆ ಇದರಲ್ಲಿ. ಮತ್ತೆ ಮಲ್ಚಿಂಗ್ ಶೀಟು, ಕಳೆನಾಶಕದ ಅವಶ್ಯಕತೆ ಇರೋದಿಲ್ಲ. ರೆಗ್ಯುಲರ್ ಆಗಿ ಸಣ್ಣ ಹಿಡುವಳಿದಾರರು ಇದರಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಈಗ ಏನೋ ವಾರಂಟಿ ಏನಾದರೂ ಇರುತ್ತಾ?
ಹಾ, ಮೆಷಿನ್ ವಾರಂಟಿ ಒಂದು ವರ್ಷ ಕೊಡ್ತೀವಿ, ಬ್ಯಾಟ್ರಿ ವಾರಂಟಿ ಎರಡು ವರ್ಷ ಕೊಡ್ತಾ ಇದ್ದೀವಿ. ಅದು ಐದು ವರ್ಷದವರೆಗೂ ಯೂಸ್ ಮಾಡ್ಬೋದು ನೀವು ಬ್ಯಾಟ್ರಿ, ಯಾಕೆಂದ್ರೆ ವರ್ಷ ಇಡೀ ಏನು ಉಪಯೋಗ ಮಾಡಲ್ಲ. ಮೂರ್ ಸಾವಿರ ಚಾರ್ಜ್ ಅವರ್ ಅಂತ ಹೇಳ್ತಾರೆ, ಅದು ಆಗೋವರೆಗೂ ಐದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಸೊ ಇದೇ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಮಿಲ್ಕಿಂಗ್ ಮೆಷಿನ್ನು ಬ್ಯಾಟ್ರಿ ಆಪ್ರೇಟೆಡ್ ಮಾಡಿದ್ದೀವಿ. ಮತ್ತೆ ಇನ್ ಮುಂದೆ ರೀಪರು ಮತ್ತೆ ಬ್ರಷ್ ಕಟ್ರ್ ಸೈಡ್ ಪ್ಯಾಕು ಮಾಡ್ತಾ ಇದ್ದೀವಿ, ಅದನ್ನು ಸಂಕ್ರಾಂತಿಗೆ ಲಾಂಚ್ ಆಗತ್ತೆ. ಮತ್ತೆ ಟ್ರಾಲಿ ಕೂಡ ಒಂದು ಆಪ್ಷನ್ ಕೊಡ್ತಾ ಇದೀವಿ, ಮೋಟರೈಸ್ ಟ್ರಾಲಿ ಮಾಡ್ತಾ ಇದ್ದೀವಿ. ಪೋಸ್ಟ್ ಹಾರ್ವೆಸ್ಟ್ MACHINARY ಕೂಡ ಇನ್ ಮುಂದೆ ಬರುತ್ತೆ ಫ್ಯೂಚರ್ ಅಲ್ಲಿ, ಅದು ಪ್ಲಾನ್ ಇದೆ.
ನಿಮ್ಮ ಪ್ರಾಡಕ್ಟ್ ಬೇಕು ಅಂದ್ರೆ ರೈತರು ಯಾವ ಥರ ಸಂಪರ್ಕ ಮಾಡಬೇಕು?
ನಮ್ಗೆ ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಇಲ್ಲ ಬೆಂಗಳೂರಲ್ಲಿ ರಾಜಾಜಿನಗರ್ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ ನಮ್ಮ ಯೂನಿಟ್ ಇದೆ, ಅಲ್ಲಿಗೆ ಬಂದು ನಮ್ಮ ಮೆಷಿನ್ಸ್ ನೋಡಿ ಜಾಸ್ತಿ ಮಾಹಿತಿ ತಗೋಬೋದು.
ಅಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಮೇಡಮ್, ಯಾರಾದ್ರೂ ಈಗ ಬೇಕು ಅಂದಾಗ ಕಾಲ್ ಮಾಡೋದಕ್ಕೂ ಮತ್ತೆ ವಾಟ್ಸಪ್ ಮಾಡೋದಕ್ಕೆ contact number.
Number nine three eight zero two two six nine one nine, ಅದಕ್ಕೆ ಕಾಲ್ ಇಲ್ಲ ವಾಟ್ಸಪ್ ಮಾಡ್ಬೋದು. ಇನ್ನೊಂದು ನಂಬರು ಕೊಟ್ಟಿದ್ದೀವಿ, ಅದ್ರ ಮೇ ಅದರಲ್ಲೂ ಬೇಕಿದ್ರೆ ಕಾಲು ವಾಟ್ಸಪ್ ಮಾಡ್ಬೋದು. Eight one zero five nine three five two seven eight ಇದ್ರ ಮೇಲೂ ಇದರಲ್ಲೂ ಬೇಕಿದ್ರೆ ಕಾಲ್ ಇಲ್ಲ ವಾಟ್ಸಪ್ ಮಾಡ್ಬೋದು. ರಾಜಾಜಿನಗರ್ ಬೆಂಗಳೂರಲ್ಲಿ ನಮ್ಮ ಯೂನಿಟ್ ಇದೆ.
ನಿಮ್ಮ ಪ್ರಾಡಕ್ಟ್ ಬಗ್ಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ಅವರು ಇವಾಗ ಕಳೆ ನಿರ್ವಹಣೆಗೆನೆ ಎತ್ತುಗಳು ಬೇಕು. ಎತ್ತುಗಳು ಈ ನಡುವೆ ಮೇಂಟೈನ್ ಮಾಡೋದು ಬಹಳ ಕಷ್ಟ ಆಗಿದೆ. ತುಂಬಾ ಕಡಿಮೆ ಜಾಗದಲ್ಲಿ ಇದು ಎತ್ತುಗಳು ಯೂಸ್ ಮಾಡ್ತಿರೋದು. ಲೇಬರರ್ ಸಿಗೋದು ಬಹಳ ಕಷ್ಟ ಆಗಿದೆ. ನಮ್ ಸ್ವಂತ ಎಕ್ಸ್ಪೀರಿಯನ್ಸು ಅದೇ ಆಗಿತ್ತು. ಹಾಗಾಗಿ ನಾವು ಬ್ಯಾಟ್ರಿ ಆಪರೇಟೆಡ್, ಯಾಕೆಂದ್ರೆ ಇಂಜಿನ್ ಮೆಷಿನ್ಸು ಚೀಪಾಗಿ ಸಿಕ್ ಸಿಗ್ಬೋದು ನಿಮ್ಗೆ, ಬಟ್ ಎಲ್ಲ ಅದು ಮೇಂಟೆನೆನ್ಸ್ ಖರ್ಚು ಬಹಳ ಇದೆ. ಮತ್ತೆ ಫ್ಯೂಯಲ್ ಒಂದೊಂದು ಗಂಟೆಗೂ ಮತ್ತೆ ಮತ್ತೆ ರೀಫಿಲ್ ಮಾಡ್ಬೇಕಾಗತ್ತೆ. ಅದ್ರ ಖರ್ಚೆಲ್ಲ ನೋಡಿದ್ರೆ ಇಲ್ಲಿ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಮಾಡಿರೋದ್ರಿಂದ ಸ್ಪೇರ್ ಪಾರ್ಟ್ ಪ್ರಾಬ್ಲಮ್ ಇಲ್ಲ, ಸರ್ವಿಸಿಂಗ್ ಪ್ರಾಬ್ಲಮ್ ಇಲ್ಲ. ಏನೇ ಪ್ರಾಬ್ಲಮ್ ಇದ್ರೂ ನಾವು ಅದಕ್ಕೆ ಸ್ಪಂದಿಸ್ತೀವಿ. ರೈತರಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಮೇನ್ಲಿ ಇದು ಸ್ಮಾಲ್ ಹೋಲ್ಡರ್ ಫಾರ್ಮರ್ಸ್, ಅಂದ್ರೆ ಒಂದರಿಂದ ನಾಲ್ಕು ಎಕರೆ ಇಟ್ಕೊಂಡಿರೋರಿಗೆ ಬಹಳ ಉಪಯುಕ್ತವಾದದ್ದು.
ಅಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಒನ್ ಟೈಮ್ ಬೈ ಮಾಡಿದ್ರೆ ಮತ್ತೆ ಪೆಟ್ರೋಲ್ ಆಗಲಿ ಡೀಸೆಲ್ ಹಾಕೋದಿರಲ್ಲ.
ಹೌದು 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 ಒನ್ ಟೈಮ್ ಬ್ಯಾಟ್ರಿಗೆ ಕಾಸ್ಟ್ಲಿ ಅಂತ ಅನ್ನಿಸ್ಬೋದು, ಬಟ್ ಪದೇ ಪದೇ ಆಪರೇಷನಲ್ ಕಾಸ್ಟ್, ರನ್ನಿಂಗ್ ಕಾಸ್ಟ್ ಏನೂ ಇರೋದಿಲ್ಲ. ಮತ್ತೆ ಮೇಂಟೆನೆನ್ಸ್ ಕಾಸ್ಟ್ ತುಂಬಾ ಕಡಿಮೆ. ಬರೀ ಗೇರ್ ಬಾಕ್ಸ್ ಒಂದು ಗ್ರೀಸ್ ಮಾಡ್ತಾ ಹೋದ್ರೆ ಸಾಕು, ಬ್ಯಾಟ್ರಿಗೆ ನೀರ್ ಬೀಳ್ಬಾರ್ದು. ಇದು ಬಿಟ್ರೆ ಇನ್ನೇನ್ ಮೇಂಟೆನೆನ್ಸ್ ಖರ್ಚು ಏನೂ ಬರೋದಿಲ್ಲ.
Okay madam, thank you madam.
Thank you.